ಪ್ರತಿ ವರ್ಷವೂ ಮಳೆಗಾಲ ಶುರುವಾದರೆ ಯಲ್ಲಾಪುರದ ಗ್ರಾಮೀಣ ಪ್ರದೇಶದ ನಿವಾಸಿಗರಿಗೆ ಹೊಸದೊಂದು ತಲೆನೋವು ಶುರುವಾಗುತ್ತದೆ. ಅದರಲ್ಲೂ ವಾರಾಂತ್ಯ, ರಜಾದಿನಗಳಲ್ಲಂತೂ ಈ ಗೋಳು ಇನ್ನೂ ಹೆಚ್ಚು. ಕಾರಣವಿಷ್ಟೇ, ತಾಲೂಕಿನ ಹೊರ ಭಾಗಗಳಿಂದ ಬರುವ ಪ್ರವಾಸಿಗರು ಸಾಕಷ್ಟು ಅವಾಂತರ ಸೃಷ್ಟಿಸುತ್ತಾರೆ. ಕೊರೋನಾ ಲಾಕ್ಡೌನ್ ಮುಗಿದ ನಂತರವಂತೂ ಈ ಹುಚ್ಚಾಟ ಇನ್ನೂ ಹೆಚ್ಚಾಗಿದೆ. ಯಲ್ಲಾಪುರ ತಾಲೂಕಿನ ಸಾತೊಡ್ಡಿ, ಮಾಗೋಡು, ಕುಳಿಮಾಗೋಡು, ಶಿರ್ಲೆ ಜಲಪಾತ, ಜೇನಕಲ್ಲುಗುಡ್ಡ ಸೇರಿದಂತೆ ಇನ್ನುಳಿದ ಎಲ್ಲ ಪ್ರವಾಸಿ ತಾಣಗಳಿಗೆ ನೆರೆಯ ಜಿಲ್ಲೆಗಳ ಪ್ರವಾಸಿಗರು ಭೇಟಿ ನೀಡಿ ಪ್ರಕೃತಿ ಸೌಂದರ್ಯವನ್ನು ಆಸ್ವಾದಿಸದೆ ಹಿಂದಿರುಗುವುದಿಲ್ಲ ಎನ್ನುವುದು ಅತ್ಯಂತ ಬೇಸರದ ವಿಷಯ. ಮನಬಂದಂತೆ ಗದ್ದಲವೆಬ್ಬಿಸುತ್ತಾ ಹಳ್ಳಿಯಲ್ಲಿನ ರಸ್ತೆ ಪಕ್ಕದಲ್ಲಿ, ಬಸ್ ನಿಲ್ದಾಣಗಳ ಬಳಿ ತಮ್ಮ ವಾಹನ ನಿಲ್ಲಿಸಿ ಅಲ್ಲಿಯೇ ಮದ್ಯಪಾನ ಮಾಡುವುದು, ತಾವು ತಂದ ಊಟ ತಿಂಡಿಗಳನ್ನು ತಿಂದು ಅಲ್ಲಿಯೇ ಚೆಲ್ಲಾಪಿಲ್ಲಿಯಾಗಿ ಕಸ ಎಸೆದು ಹೋಗುವುದು ನಡೆಯುತ್ತಲೇ ಇತ್ತು. ಸ್ಥಳೀಯರಿಗಂತೂ ಇದು ನುಂಗಲಾರದ ತುತ್ತಿನಂತೆ. ಬರುವ ಪ್ರವಾಸಿಗರು ಯಾವ್ಯಾವ ಸ್ಥಿತಿಯಲ್ಲಿರುತ್ತಾರೆ ಎಂಬುದರ ಅರಿವಿರದು. ಬುದ್ಧಿ ಹೇಳಲು ಹೋದರೆ ಮೇಲೆರಗಿ ಬರುತ್ತಾರೆ ಎಂಬ ದೂರು ತಾಲೂಕಿನ ಗ್ರಾಮೀಣ ಪ್ರದೇಶದವರದ್ದು. ಗ್ರಾಮಸ್ಥರ ಮನವಿಯ ಮೇರೆಗೆ ಹೆದ್ದಾರಿಗೆ ಹೊಂದಿಕೊಂಡಿರುವ ಸಾತೊಡ್ಡಿ ಕ್ರಾಸ್ ಬಳಿ ಕೆಲ ದಿನಗಳ ಹಿಂದೆ ಪೊಲೀಸ್ ಸಿಬ್ಬಂದಿಗಳು ಸೂಕ್ತ ಕ್ರಮ ಜರುಗಿಸಿದ್ದರು. ಇದೇ ಕಾರ್ಯ ಮಾಗೋಡು ಜಲಪಾತಕ್ಕೆ ಸಾಗುವ ಮಾರ್ಗದಲ್ಲೂ ನಡೆಯಬೇಕು ಎಂದು ಈ ಭಾಗದವರು ಮನವಿ ಸಲ್ಲಿಸಿದ್ದರು. ಇದೀಗ ಭಾರೀ ಮಳೆಯ ಕಾರಣದಿಂದ ಸಾತೊಡ್ಡಿ ಜಲಪಾತಕ್ಕೆ ಪ್ರವೇಶ ನಿರ್ಬಂಧಿಸಿದ ನಂತರ ಎಲ್ಲ ಪ್ರವಾಸಿಗರು ಮಾಗೋಡು ಜಲಪಾತದ ದಾರಿ ಹಿಡಿದಿದ್ದರು. ಕಳೆದೆರಡು ವಾರಾಂತ್ಯದ ದಿನಗಳಲ್ಲಿ ಪಿಎಸ್ಐ ಸಿದ್ದಪ್ಪ ಗುಡಿ ನೇತೃತ್ವದಲ್ಲಿ ಕಾರ್ಯಾಚರಣೆಗಿಳಿದ ಪೊಲೀಸ್ ಸಿಬ್ಬಂದಿಗಳು ಪುಂಡರ ಸೊಕ್ಕಡಗಿಸುತ್ತಿದ್ದಾರೆ. ಕುಡಿದು ವಾಹನ ಚಾಲನೆ, ಹೆಲ್ಮೆಟ್ ಇಲ್ಲದೆ, ಸೂಕ್ತ ವಾಹನ ದಾಖಲೆ ಇಲ್ಲದೆ ರಾಜಾರೋಷವಾಗಿ ಓಡಾಡುತ್ತಿದ್ದ ಪ್ರವಾಸಿಗರನ್ನು ತಡೆದು ಮುಲಾಜಿಲ್ಲದೆ ದಂಡ ಕಟ್ಟಿಸಿಕೊಳ್ಳುತ್ತಿದ್ದಾರೆ. ಫಾಲ್ಸ್ಗೆ ಸಾಗುವಾಗ ತಪಾಸಣೆ ನಡೆಸಿ ಪ್ರವಾಸಿಗರ ಬಳಿಯಿದ್ದ ಮದ್ಯದ ಬಾಟಲಿಗಳನ್ನು ವಶಕ್ಕೆ ಪಡೆದು ನಾಶಪಡಿಸಿದ್ದಾರೆ. ಕಾರ್ಯಾಚರಣೆಯನ್ನು ಮುಂದುವರಿಸುತ್ತೇವೆ. ಪ್ರವಾಸಿಗರು ಸಭ್ಯತೆ ಮೀರದೆ, ಸ್ಥಳೀಯರಿಗೆ ತೊಂದರೆಯಾಗದಂತೆ ಇಲ್ಲಿನ ಪ್ರಕೃತಿ ಸೌಂದರ್ಯವನ್ನು ಆಸ್ವಾದಿಸಿ ಹಿಂದಿರುಗಬೇಕು ಅಂತಾರೆ ಯಲ್ಲಾಪುರ ಠಾಣೆಯ ಪಿಎಸ್ಐ ಸಿದ್ದಪ್ಪ ಗುಡಿ.